ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯ ತನ್ನ ಬದುಕಿನಲ್ಲಿ ಅನುಭವಿಸುವ ನೋವು, ನಲಿವು, ಸುಖ, ದುಃಖ ಇದೆಲ್ಲದರ ನಡುವೆ ಮನುಷ್ಯನ ಮಸ್ತಿಷ್ಕಕ್ಕೆ ತಟ್ಟನೆ ಹೊಳೆದು ಬಿಡೋ ಸಾಮಾನ್ಯವಾದ ಕಟ್ಟಕಡೆಯ ಮಾತಂದ್ರೆ ಅದು ಕರ್ಮ. ಅಯ್ಯೋ ನನ್ನ ಕರ್ಮ ಅನುಭವಿಸ್ಬೇಕು ಅನ್ನೋದು. ಹಾಗಾಗಿ ನಮ್ಮ ಪ್ರತಿನಿತ್ಯದ ಬದುಕಿನಲ್ಲಿ ಬೇಕು ಬೇಡಗಳ ನಡುವೆ ಕರ್ಮದ ಫಲ ನಮ್ಮನ್ನ ಹಿಂಬಾಲಿಸುತ್ತಿರುತ್ತೆ. ಇವತ್ತಿನ ಎಪಿಸೋಡ್ನಲ್ಲಿ ಕರ್ಮ ಅನ್ನೋ ಪದದ ನಿಜವಾದ ಒಳಾರ್ಥವೇನು, ನಿಜಕ್ಕೂ ಕರ್ಮ ಅನ್ನೋದು ನಮ್ಮೊಂದಿಗೆ ಇರುತ್ತಾ, ಇದ್ರೂ ಹೇಗೆ ಅದು ನಮ್ಮನ್ನ ಹಿಂಬಾಲಿಸುತ್ತೆ, ಅದಕ್ಕೆ ಒಳ್ಳೆಯದು ಕೆಟ್ಟದ್ದು ಅನ್ನೋ ತಾರತಮ್ಯ ಇದೆಯಾ ಅನ್ನೋ ನಾನಾ ಪ್ರಶ್ನೆಗಳಿಗೆ ಉತ್ತರ ನಮ್ಮ ವೇದಶಾಸ್ತ್ರಗಳಲ್ಲಿ ಏನೆಲ್ಲ ವ್ಯಾಖ್ಯಾನ ನೀಡಿದೆ ಅನ್ನೋದನ್ನ ತಿಳಿತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಭಾರತೀಯ ದರ್ಶನಗಳಲ್ಲಿ ಕರ್ಮ ಅಥವಾ karma siddhanta ಚರ್ವಾಕರನ್ನ ಹೊರತುಪಡಿಸಿ ಎಲ್ಲ ದಾರ್ಶನಿಕರು ಒಪ್ಪಿರುವ ತತ್ವ. ಇದು ಸಾಮಾನ್ಯ ಜನರ ಜೀವನದಲ್ಲಿಯೂ ಹಾಸುಹೊಕ್ಕಾಗಿದೆ. ಕರ್ಮವೆಂದರೆ ಕೆಲಸ, ಕ್ರಿಯೆ ಎಂದು ಸರಳ ಅರ್ಥ. ಯಾವುದೇ ಕರ್ಮಕ್ಕೂ ಫಲ ಇದೆ. ಸತ್ಕರ್ಮಕ್ಕೆ ಸತ್ಫಲ, ದುಷ್ಕರ್ಮಕ್ಕೆ ದುಷ್ಫಲ. ಇದು ಕಾರ್ಯ ಕಾರಣ ಸಂಬಂಧದ ನಿಯಮದ ಆಧಾರದ ಮೇಲೆ ನಿಂತಿದೆ. ಈ ನಿಯಮ ತರ್ಕ ಮೀರಿದ ಎಲ್ಲರೂ ಒಪ್ಪಿರುವ ಒಂದು ಪ್ರಮುಖವಾದ ತತ್ವ. ಈ ತತ್ವದ ಆಧಾರದ ಮೇಲೆಯೇ ಎಲ್ಲ ದರ್ಶಗಳು ನಿಂತಿವೆ. ಈ ನಿಯಮವು ಧರ್ಮ ಪ್ರವೃತ್ತಿಗೆ ಆಧಾರವಾಗಿದೆ. ಇಲ್ಲದಿದ್ರೆ ಮಾನವನು ಒಳ್ಳೆಯ ಕೆಲಸದಲ್ಲಿ ತೊಡಗಲು, ಧರ್ಮ ಮಾರ್ಗದಲ್ಲಿ ತೊಡಗಲು ಪ್ರೇರಣೆಯೇ ಇರುತ್ತಿರಲಿಲ್ಲ. ಆದ್ದರಿಂದ ಒಬ್ಬನ ಪ್ರಗತಿಗೆ, ಅವನ ಅವನತಿಗೆ ಅವನವನ ಕರ್ಮವೇ ಕಾರಣ ಎಂಬುದು ದೃಢವಾದ ನಂಬಿಕೆ. ಅದಕ್ಕೆ ದರ್ಶನಗಳ ಸಿದ್ಧಾಂತ ಅಂತ ಕರೀತಾರೆ. ಕರ್ಮಗಳಿಂದಲೇ ಜನ್ಮ, ಪುನರ್ಜನ್ಮ ಎಂಬ ಗಟ್ಟಿ ವಿಶ್ವಾಸ, ನಂಬಿಕೆ ನಮ್ಮದು. ತತ್ವಶಾಸ್ತ್ರ, ಅದರಲ್ಲೂ ಭಾರತೀಯ ತತ್ವಶಾಸ್ತ್ರವು ಕಾರ್ಯ, ಕಾರಣ, ಸಿದ್ಧಾಂತ ಮತ್ತು ಕರ್ಮ ಇವೆಲ್ಲವೂ ಕರ್ಮಫಲ ಸಿದ್ಧಾಂತದ ಮೇಲೆ ನಿಂತಿದೆ ಎಂದು ವ್ಯಾಖ್ಯಾನ ನೀಡ್ತಾವೆ. ಜಗತ್ತಿನಲ್ಲಿ ಕಾರಣವಾದ ಮೂಲ ಚೈತನ್ಯ ದೇವರು ಅಥವಾ ಬ್ರಹ್ಮ ಇದೇ ಎನ್ನಲು ಈ ಕಾರ್ಯ ಕಾರಣ ಸಿದ್ಧಾಂತ ಮುಖ್ಯ. ಇದನ್ನ ಒಪ್ಪದ ಚರ್ವಾಕರು, ನಾಸ್ತಿಕರು, ಲೋಕಾಯತರು ದೇವನಿಲ್ಲವೆಂದು ಹೇಳ್ತಾರೆ. ಕಾರಣವು ಮೂರು ವಿಧ: ಸಮವಾಯು, ಅಸಮವಾಯು ಮತ್ತು ನಿಮಿತ್ತ. ಅದರಲ್ಲಿ ಒಂದನೇದು ಕಾರ್ಯದ ಉತ್ಪತ್ತಿಗೆ ಕಾರಣವಾದ ದ್ರವ್ಯವನ್ನ ಸಮವಾಯು ಅಂತ ಕರೀತಾರೆ ಅಥವಾ ಉಪದಾನ ಕಾರಣ ಅಂತಲೂ ಕರೀತಾರೆ. ಇನ್ನು ಎರಡನೇದು ಕಾರ್ಯ ಅಥವಾ ಕಾರಣದೊಡನೆ ಒಂದು ವಸ್ತುವಿನ ಅಸಮವಾಯು ಸಂಬಂಧವಿರುವಾಗ ಉಂಟಾಗುವ ಕಾರ್ಯವನ್ನ ಅಸಮವಾಯು ಅನ್ನುತ್ತಾರೆ. ಮೂರನೇದು ಸಮವಾಯು ಮತ್ತು ಅಸಮವಾಯು ಕಾರಣಗಳಿಗಿಂತ ಬೇರೆಯಾದದ್ದು, ಅದನ್ನ ನಿಮಿತ್ತ ಕಾರಣ ಅಂತ ಕರೀತಾರೆ.
ಈ ಕರ್ಮ ಸಿದ್ಧಾಂತದ ಪ್ರಕಾರ ಕರ್ಮದಲ್ಲಿ ಮೂರು ಬಗೆ ಇದೆ: ಸಂಚಿತ, ಪ್ರಾರಬ್ಧ ಮತ್ತು ಆಗಾಮಿ. ಅದರಲ್ಲಿ ಒಂದನೇದು ಸಂಚಿತ ಕರ್ಮ ಅಂದರೆ ಹಿಂದಿನಿಂದ ಪೂರ್ವಜನ್ಮಗಳಲ್ಲಿ ಸಂಗ್ರಹವಾದ ಕರ್ಮಗಳ ಮೊತ್ತ. ಎರಡನೇದು ಪ್ರಾರಬ್ಧ ಅಂದರೆ ಆ ಕರ್ಮಗಳು ಫಲ ಕೊಡಲು ಆರಂಭವಾದದ್ದು. ಈ ಜನ್ಮದಲ್ಲಿ ಅನುಭವಿಸುತ್ತಿರುವುದು ಸುಖ ದುಃಖಗಳು, ರೋಗ ನಿರೋಗ, ಪದವಿ, ಐಶ್ವರ್ಯ, ದಾರಿದ್ರ್ಯ ಇತ್ಯಾದಿಗಳು. ಇನ್ನು ಮೂರನೇದು ಆಗಾಮಿ ಅಂದರೆ ಉಳಿದದ್ದು, ಮುಂದೆ ಅನುಭವಿಸಬೇಕಾದ ಕರ್ಮಫಲ, ಹಿಂದಿನ ಜನ್ಮ ಮತ್ತು ಈ ಜನ್ಮಗಳಲ್ಲಿ ಅನುಭವಿಸಿದ ಉಳಿದ ಕರ್ಮದ ಫಲದ ಮೊತ್ತ. ಅದು ಪ್ರತಿ ಜೀವವನ್ನು ಬಿಡದೆ ಹಿಂಬಾಲಿಸುತ್ತೆ. ಇದು ಸತತ ನಡೆಯುತ್ತಿರುವುದರಿಂದ, ಜನ್ಮ ಜನ್ಮಾಂತರಗಳಲ್ಲಿ ಮುಂದುವರಿಯೋದ್ರಿಂದ ಇದನ್ನ ಭವಚಕ್ರ ಅಂತ ಕರೀತಾರೆ. ಇದರಿಂದ ಬಿಡುಗಡೆಯಾದರೆ ಮೋಕ್ಷ. ಇನ್ನು ಕರ್ಮಕ್ಕೂ ದೇವರಿಗೂ ಏನು ಸಂಬಂಧ? ಕರ್ಮಕ್ಕೆ ತಕ್ಕ ಫಲವೆಂದಾದರೆ ದೇವರ ಅಗತ್ಯವಿಲ್ಲವೆಂದು ಮೀಮಾಂಸ ದರ್ಶನಗಳು ಹೇಳ್ತಾವೆ. ಕರ್ಮ ಫಲವನ್ನ ಕೊಡಲು ಭಗವಂತ ಬೇಕೆಂದು ಕೆಲವರು ವಾದಿಸ್ತಾರೆ. ದೇವರ ಅನುಪಸ್ಥಿತಿ ಇದ್ದರೂ ಅವನಿಗೆ ಕರ್ಮಫಲವನ್ನು ತೆಗೆದುಹಾಕಲು ಸ್ವಾತಂತ್ರ್ಯವಿಲ್ಲವೆಂದು ಹೇಳ್ತಾರೆ. ಯಾಕಂದ್ರೆ ಜೀವಿಗಳಿಗೆ ಅವರವರ ಕರ್ಮದಂತೆಯೇ ಅವರವರ ಜನ್ಮ ಕೊಡಬೇಕಾಗಿರುವುದು ಭಗವಂತನ ಕಾರ್ಯ. ಕರ್ಮ ಜಡ, ಅದನ್ನ ಪ್ರವರ್ತಿಸಲು ಅಂದ್ರೆ ದೇವರು ಬೇಕೇ ಬೇಕು. ಹಾಗಾಗಿ ಅದರಿಂದ ಬಿಡುಗಡೆ ಹೊಂದಲು ಅವನ ಅನುಗ್ರಹ ಬೇಕೆಂದು ಭಕ್ತಿ ಪಂಥ ಹೇಳುತ್ತೆ. ಹಾಗೇನಾದ್ರೂ ಕೆಲವರಿಗೆ ಮಾತ್ರ ಅನುಗ್ರಹ ಮಾಡಿದ್ರೆ ದೇವರು ಪಕ್ಷಪಾತಿ ಎಂಬ ಬಿರುದುಗಳು ಸಾಮಾನ್ಯವಾಗಿ ಲಭಿಸುತ್ತೆ. ಹಾಗಾದ್ರೆ ದೇವರ ಪ್ರಕಾರ ಮೋಕ್ಷಕ್ಕೆ ಅರ್ಹ ಯಾರು? ಕರ್ಮಫಲವನ್ನು ಅನುಭವಿಸಿಯೇ ತೀರಬೇಕೆಂದು ಒಂದು ವಾದ ಇದೆ. ಪುಣ್ಯದಿಂದ ಪಾಪ ಕರ್ಮ ಬಿಡುಗಡೆಯಾಗುವುದೆಂದು ಮತ್ತೊಂದು ವಾದ. ಭಕ್ತಿ ಮಾರ್ಗದಿಂದ ಆಗಾಮಿ ಕರ್ಮವನ್ನ ತಡೆಗಟ್ಟಬಹುದು, ಆದರೆ ಪ್ರಾರಬ್ಧವನ್ನ ಅನುಭವಿಸಿಯೇ ತೀರಬೇಕೆಂದು ಪಂಥಗಳು ಹೇಳ್ತಾವೆ. ಸತ್ಕರ್ಮದಿಂದ ಪುಣ್ಯ, ದುಷ್ಕರ್ಮದಿಂದ ಪಾಪ ಎಂದರೆ ಸತ್ಕರ್ಮ ದುಷ್ಕರ್ಮ ಎಂದು ನಿರ್ಧರಿಸುವವರು ಯಾರು? ಅದಕ್ಕೆ ಉತ್ತರ ವೇದಗಳು. ಆದರೆ ಅದರಲ್ಲಿರದ ವಿಚಾರಗಳಿಗೆ ಫಲ ನಿರ್ಣಯ ಹೇಗೆ ಸಾಧ್ಯ? ಅದಕ್ಕೇನು ಉತ್ತರ? ಈ ಬಗ್ಗೆ ಮಹಾಭಾರತದಲ್ಲಿ ಸರಳವಾಗಿ ವಿವರಿಸಲಾಗಿದೆ. ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ ಎಂದಿದೆ. ಅಂದರೆ ವೇದಗಳಲ್ಲಿ ವಿಧಿಸಿದ ಕರ್ಮಗಳಿಗೆ ಮಾತ್ರ ಪುಣ್ಯವೆಂದು ಹೇಳ್ತಾರೆ. ಅದೇ ಯಜ್ಞ, ಯಾಗ ಇತ್ಯಾದಿ. ಆದರೆ ಅದೇ ವೇದಾಂತಿಗಳು ಅದರಿಂದ ಸಿಗುವುದು ಅಶಾಶ್ವತವಾದ ಫಲ. ಸ್ವರ್ಗ ಫಲವನ್ನು ಕೊಟ್ಟರೂ ಆ ಫಲ ತೀರಿದ ನಂತರ ಪುನರ್ಜನ್ಮವೆತ್ತಲೇಬೇಕು. ಅಶಾಶ್ವತವಾದ ಫಲ ಅವು ಮುಖ್ಯವಲ್ಲ ಎನ್ನುತ್ತಾರೆ. ಆದ್ದರಿಂದ ಜ್ಞಾನ ಮಾರ್ಗವೇ ಮುಖ್ಯ. ಜ್ಞಾನೋದಯವಾದರೆ ಮಾತ್ರ ಎಲ್ಲ ಕರ್ಮದಿಂದ ಬಿಡುಗಡೆ ಎನ್ನುತ್ತಾರೆ. ಮೀಮಾಂಸಕರು ಕರ್ಮವು ನಿತ್ಯ, ನೈಮಿತ್ತಿಕ, ಕಾಮ್ಯ, ಪ್ರಾಯಶ್ಚಿತ್ತ, ನಿಷಿದ್ಧ ಎಂಬ ಐದು ಬಗೆಯಿಂದ ಕೂಡಿದೆ ಎನ್ನುತ್ತಾರೆ. ವೇದಾಂತಿಗಳು ಈಶ್ವರಾರ್ಪಣ ಬುದ್ಧಿಯಿಂದ ಮಾಡಿದ ಕರ್ಮಗಳೆಲ್ಲವೂ ನಿತ್ಯ ಕರ್ಮದಂತೆ, ಅದಕ್ಕೆ ಫಲವಿಲ್ಲ, ಫಲಾಪೇಕ್ಷೆಯಿಂದ ಮಾಡಿದರೆ ಚಿತ್ತಶುದ್ಧಿಯಾಗುತ್ತದಷ್ಟೇ ಎಂದಿದ್ದಾರೆ. ಫಲಾಪೇಕ್ಷೆಯಿಂದ ಮಾಡಿದರೆ ಕಾಮ್ಯ, ಅದು ಜೀವಾತ್ಮನಿಗೆ ಅಂಟುವುದು. ಹೀಗೆ ಕರ್ಮದಲ್ಲಿ ಎರಡೇ ವಿಧ ಎನ್ನುತ್ತಾರೆ. ಮೀಮಾಂಸ ದರ್ಶನದಲ್ಲಿ ಪ್ರಧಾನವಾದದ್ದು ಕರ್ಮತತ್ವ.
ವೇದ ವಿಹಿತವಾದ ಯಾಗಾದಿಗಳ ಆಚರಣೆಯೇ ಧರ್ಮ. ಇದೇ ಕರ್ಮ ಅಥವಾ ಕರ್ತವ್ಯ. ವೇದ ನಿಷೇಧವಾದದ್ದು ಅಧರ್ಮ. ಅದರಲ್ಲಿ ವೇದ ವಿಧಿಸಿದ ಕರ್ಮಗಳಲ್ಲಿ ಮೂರು ವಿಧ. ಒಂದನೇದು ನಿತ್ಯ, ಎರಡನೇದು ನೈಮಿತ್ತಿಕ, ಮೂರನೇದು ಕಾಮ್ಯ. ಸಂಧ್ಯಾವಂದನೆ, ದೇವರ ಪೂಜೆ ಮೊದಲಾದವು ನಿತ್ಯ ಕರ್ಮ. ಶ್ರಾದ್ದಾದಿ ವಿಶೇಷ ಕರ್ಮಗಳು ನೈಮಿತ್ತಿಕ ಕರ್ಮಗಳು. ಕಾಮನೆಯ ಅಂದರೆ ಬಯಕೆಯ ಪೂರ್ತಿಯಾಗಿ ಮಾಡುವುದು ಕಾಮ್ಯ ಕರ್ಮ. ಇವು ಧರ್ಮವೆನಿಸುತ್ತವೆ. ವೇದ ವಿರೋಧಿ ಕರ್ಮಗಳು ನಿಷಿದ್ಧ ಕರ್ಮಗಳು. ಜೈನರು ಕರ್ಮವನ್ನ ಅಮೂರ್ತವಲ್ಲ ಮೂರ್ತ ಅಂತ ಕರೆದ್ರು. ಅದೇ ಬೌದ್ಧರು ಕರ್ಮವು ಪ್ರತಿ ಪೂರ್ವಾರ್ಜಿತವೂ ಅಲ್ಲ, ಪೂರ್ತಿ ಆಕಸ್ಮಿಕವೂ ಅಲ್ಲ ಎಂದು ಮಧ್ಯ ಮಾರ್ಗವನ್ನ ಹಿಡಿದಿದ್ದಾರೆ. ಕುರುಡನೋ ಕುಂಟನೋ ಕಿವುಡನೋ ಆಗಿ ಹುಟ್ಟುವುದಕ್ಕೆ ಪೂರ್ವಾರ್ಜಿತ ಕರ್ಮಫಲವೆಂದು ವಾದವಿದೆ. ಇಲ್ಲದಿದ್ದರೆ ದೇವರ ಇಚ್ಛೆ ಎಂದು ತೀರ್ಮಾನ ಮಾಡಬೇಕಾಗತ್ತೆ. ಆಗ ದೇವರು ಪಕ್ಷಪಾತಿಯು ಕ್ರೂರನೂ ಆಗಿರುವ ದೋಷವನ್ನು ಹೇಳಬೇಕಾಗತ್ತೆ. ಮತ್ತೊಂದು ಪ್ರಶ್ನೆ, ಎಲ್ಲವೂ ಪೂರ್ವಜನ್ಮದ ಕರ್ಮದಂತೆಯೇ ನಡೆಯುವಂತಿದ್ರೆ ಜೀವಾತ್ಮನಿಗೆ ಸ್ವಾತಂತ್ರ್ಯ ಇಲ್ವಾ? ಎಲ್ಲ ಕರ್ಮಗಳು ದೇವರಿಂದ ನಿಯಂತ್ರಿತವಾದರೆ ಜೀವಾತ್ಮ ಕೇವಲ ಸುಖ ದುಃಖ ಅನುಭವಿಸುವ ಸ್ವತಂತ್ರವಿಲ್ಲದ ಜೀವಿಯಾಗಿ ಜಗತ್ತಿನಲ್ಲಿ ಬದುಕಬೇಕಾ? ಹೀಗಾದ್ರೆ ದೀನರನ್ನು ದುರ್ಬಲರನ್ನು ಇದು ನಿನ್ನ ಪ್ರಾರಬ್ಧ ಕರ್ಮವೆಂದು ಶೋಷಿಸಲು ದಾರಿಯಾಗತ್ತೆ. ಓರ್ವ ಕಟುಕ ಹಿಂಸಾತ್ಮಕ ದಾರಿ ತನ್ನ ಕರ್ಮವೆಂದು ಸಮರ್ಥಿಸಿಕೊಳ್ಳಬಹುದು. ವ್ಯಕ್ತಿಯ ಅಭ್ಯುದಯಕ್ಕೆ ಅವನ ಸತ್ಕರ್ಮವೇ ಕಾರಣವೆಂದು ಹೇಳಲು ಹೊರಟ ಕರ್ಮವಾದ ಕೊನೆಗೆ ಶೋಷಣೆಯ ಸ್ವಾರ್ಥದ ಸಾಧನವಾಗಿ ಪರಿಣಮಿಸಿದ್ದು ದುರಂತ. ಆದ್ದರಿಂದ ಅದನ್ನ ಅಂಧ ಶ್ರದ್ಧೆ ಎಂದು ನಿಯಂತ್ರಿಸುವುದು ಮತ್ತು ನಿರಾಕರಿಸುವುದು ಸೂಕ್ತ. ಅಥವಾ ಕರ್ಮವನ್ನ ಸ್ವತಂತ್ರ ಕರ್ಮ, ಆಕಸ್ಮಿಕ ಮತ್ತು ಅನಿವಾರ್ಯವೆಂದು ತಿಳಿಯುವುದು ಒಳ್ಳೆಯದು. ಕರ್ಮ ಫಲಗಳೆಲ್ಲವೂ ಪೂರ್ವಜನ್ಮದ ಕೆಲವೊಂದಷ್ಟು ಮಾತ್ರ ಲೆಕ್ಕಕ್ಕೆ ಬಂದರೆ ಈ ಜನ್ಮದಲ್ಲಿ ನಮ್ಮ ಬುದ್ಧಿವಂತಿಕೆಯ ಮೇಲೆ ನಮ್ಮ ಕರ್ಮಫಲಗಳು ನಿರ್ಧಾರವಾಗ್ತವೆ. ನಮ್ಮ ಪಶ್ಚಾತ್ತಾಪದಿಂದಲೇ ಕರ್ಮವೂ ಬದಲಾಗತ್ತೆ ಅನ್ನೋದು ತತ್ವಜ್ಞಾನಿಗಳ ಒಮ್ಮತ. ಅಂತೂ ಕರ್ಮ ಅನ್ನೋದರ ಮರ್ಮ ಇಂದಿಗೂ ನಿಗೂಢವಾಗಿರುವುದು, ಮನುಷ್ಯನ ಬದುಕಿನಲ್ಲಿ ನಗುವಿನ ಕಣ್ಣೀರಿನಂತೆ ನಮ್ಮೊಂದಿಗೆ ಬದುಕುತ್ತಿರೋದು ಭಗವಂತನ ಅಸ್ತಿತ್ವಕ್ಕೆ ಸಾಕ್ಷಿಯಾಗಿದೆ. ಇವಿಷ್ಟು ಕರ್ಮ ಸಿದ್ಧಾಂತದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.